ಎಲ್ಲರಿಗೂ ನಮಸ್ಕಾರ ರೀ. ಈಗ ಮಾವಿನ ಹಣ್ಣಿನ ಸೀಸನ್ ಚಾಲೂ ಐತ್ರಿ. ಮಾವಿನ ಹಣ್ಣಿನ ಸೀಸನ್ ಒಳಗೆ ಮಾವಿನಕಾಯಿಯಿಂದ ಮಾಡುವಂಥ ರೆಸಿಪಿಗಳು ಭಾಳ ಅದಾವ. ಅದ್ರೊಳಗೆ ಈ ಸ್ಪೆಷಲ್ ಶಿರಾ ರೆಸಿಪಿ ನಿಮ್ಮ ಮುಂದೆ ನಾ ತೊಗೊಂಬರಕತ್ತಿದ್ದೀನಿ. ಈ ಮಾವಿನಕಾಯಿ ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ನೀವು ಈ ರೆಸಿಪಿ ಒಂದು ಸಲ ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ಉಣ್ಬಡಿಸ್ರಿ. ಇದು ವಿಡಿಯೋ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ಒಂದೆರಡು ಆಪೂಸ್ ಮಾವಿನಕಾಯಿ ತೊಗೊಂಡವ್ರಿ, ಅಲ್ಫೆನ್ಸೋ ಮಾವಿನ ಹಣ್ಣು ಅಂತಾರಲ್ಲ ಅದನ್ನು ತೊಗೊಂಡಿವಿ. ಒಂದು ಅರ್ಧ ವಾಟಿ ಕಾಜು ತೊಗೊಂಡವ್ರಿ, ಅಂದ್ರೆ ಒಂದು 10-15 ಕಾಜು. ಆಮೇಲೆ ಒಂದು 10-15 ಬಾದಾಮ್ ತೊಗೊಂಡೇವ್ರಿ. ಆಮೇಲೆ ಒಣ ದ್ರಾಕ್ಷಿ ತೊಗೊಂಡೇವಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟು ರವೆ ತೊಗೊಂಡೇವ್ರಿ. ಉಪ್ಪಿಟ್ಟು ರವೆ ತೊಗೋರಿ, ಚಿರೋಟಿ ರವೆ ತೊಗೋರಿ. ಆಮೇಲೆ ತುಪ್ಪ ಒಂದು ಕಪ್ ಆಗುವಷ್ಟು ತುಪ್ಪ ತೊಗೊಂಡೇವ್ರಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡೇವಿ. ಸಕ್ಕರೆ ಹೆಚ್ಚ ಕಮ್ಮಿ ಮಾಡೋದೈತಿ. ಆಮೇಲೆ ಇದಕ್ಕೆ ಕೇಸರ್ ತೊಗೊಂಡೇವ್ರಿ. ಕೇಸರ್ ಇತ್ತಂದ್ರೆ ಭಾಳ ಚಲೋ. ಆಮೇಲೆ ಕಾಶಿದ ಹಾಲು ಕೆನೆ ಇತ್ತಂದ್ರೆ ಭಾಳ ಚಲೋ. ನೀವು ನೋಡ್ತಿರ್ಬೋದು. ಈಗ ನಾವು ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ ತುಪ್ಪ ಹಾಕಾಕತ್ತಿದ್ವಿ ನೋಡ್ರಿ. ತುಪ್ಪ ಹಾಕಿ ತುಪ್ಪ ಕರಗಿದ ಕೂಡಲೇ ನಾವು ಕಾಜು ಇತ್ತಲ್ಲ, ಕಾಜು ಹಾಕಿ ಇದನ್ನು ಬಂಗಾರದ ಬಣ್ಣ ಬರೋ ತನಕ ಬೇಯಿಸೋದ್ರಿ. ಬಂಗಾರದ ಬಣ್ಣ ಬಂತಂದ್ರೆ ಕಾಜು ಕ್ರಿಸ್ಪಿ ಆಕತಿ ಮತ್ತು ತಿನ್ನಾಕ ಭಾಳ ರುಚಿ ಕೊಡ್ತೈತ್ರಿ. ಕಾಜು ಆದ ಕೂಡಲೇ ಬಾದಾಮ್ ಹಾಕಿದ್ ನೋಡ್ರಿ. ಬಾದಾಮ ತುಕಡಿ ಮಾಡಿ ಇಟ್ಕೊಂಡಿವಿ, ಕಾಜುನು ಪಕಳಿ ಮಾಡಿ ಹಾಕಿವ್ರಿ. ಹಿಂಗೆ ಪಕಳಿ ಮಾಡಿ ಹಾಕಿರಂದ್ರೆ ತಿನ್ನಾಕ ಭಾಳ ಚಲೋ ಬರ್ತೈತಿ. ಪ್ರತಿಯೊಂದು ಬೈಟ್ದೊಳಗೂ ಇವ ಕಾಜು ಮತ್ತು ಬಾದಾಮ್ ಸಿಗ್ತಾವೆ. ಈ ಡ್ರೈ ಫ್ರೂಟ ನಾವು ಶಿರಾಕ ಬಳಸಿದ್ರನ ಚಲೋ ಆಕೈತ್ರಿ. ಈಗ ಕಲರ್ ಚೇಂಜ್ ಆಗೈತಿ, ನೀವು ನೋಡ್ತಿರ್ಬೋದು. ಇದನ್ನು ಒಂದು ನಾವು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡ್ಬಿಡ್ತೀವಿ ರೀ. ಕಾಜು ಬಾದಾಮ್ ಆದ ಕೂಡಲೇ ಒಣ ದ್ರಾಕ್ಷಿ ಇತ್ತಲ್ಲ, ಒಣ ದ್ರಾಕ್ಷಿನೂ ಹಿಂಗೆ ಹಾಕಿ ಹಿಂಗೆ ತೆಗೆದು ಬಿಡೋದ್ರಿ. ಯಾಕಂದ್ರೆ ತುಪ್ಪ ಕಾದಿರ್ತೈತಿ, ಭಾಳ ಲಗೇಜ ಉಬ್ಬಿ ಬಿಡ್ತಾವ್ರು ನೋಡ್ರಿ. ನೀವು ನೋಡ್ತಿರ್ಬೋದು, ಹಿಂಗೆ ಹಾಕಿದ ಕೂಡಲೇ ಉಬ್ಬಿ ಬಿಡ್ತಾವ್ರಿ. ಈಗ ಈ ಒಣ ದ್ರಾಕ್ಷಿನೂ ನಾವು ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳಕತ್ತಿದ್ದೀವಿ. ಆ ತುಪ್ಪ ಏನಿತ್ತಲ್ಲ, ಆ ತುಪ್ಪದೊಳಗನ ರವೆ ಹಾಕಿಬಿಟ್ಟು ನೋಡ್ರಿ. ರವೆ ಹಾಕಿ ಅದನ್ನು ಚಲೋದಂಗೆ ಗೋಲ್ಡನ್ ಬ್ರೌನ್ ಬರೋ ತನಕ ಈ ರವಾದ ಕಲರ ಚೇಂಜ್ ಆಗಬೇಕು. ಆಮೇಲೆ ರವಾ ತುಪ್ಪದ ವಾಸನೆ ನಮಗೆ ಹೊಡೆಯೋ ತನಕ ಈ ರವಾ ನಾವು ಚಲೋದಂಗೆ ಲೋ ಫ್ಲೇಮ್ ಇಟ್ಕೊಂಡು ಹುರಿಬೇಕ್ರಿ. ಎಷ್ಟು ಲೋ ಫ್ಲೇಮ್ ಇಟ್ಕೊಂಡು ಬಾಳೋ ತನಕ, ಬಣ್ಣ ಬದಲಾಗೋ ತನಕ ಹುರಿತೇವಲ್ಲ, ಅಷ್ಟು ಚಲೋ ರೀ ಅದು.
ಹಿಂಗೆ ಬಣ್ಣ ಬದಲ ಆದ ನಂತರ ನಾವು ಮಾವಿನಕಾಯ್ದ ಪಲ್ಪ್ ತೆಗೆದಿಟ್ಟುಕೊಂಡಿದ್ವಿ ರೀ. ಮಾವಿನಕಾಯ್ದ ರಸ ತೆಗೆದಿಟ್ಕೊಂಡಿದ್ವಿ. ಆ ರಸ ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಮಾವಿನಕಾಯಿ ಫ್ಲೇವರ್ ಬೇಕಂದ್ರೆ ಹಿಂಗೆ ಮಾವಿನಕಾಯಿದ ಅಷ್ಟೇ ಹಾಕಿಬಿಡೋದ್ರಿ. ನೀವು ಇದಕ್ಕೆ ಏಲಕ್ಕಿ ಆ್ಯಡ್ ಮಾಡ್ಬೋದು, ಆದ್ರೆ ನಾವು ಇದಕ್ಕೆ ಏಲಕ್ಕಿ ಹಾಕಿಲ್ಲ. ನಮಗೆ ಪ್ಯೂರಾಗಿ ಮಾವಿನಕಾಯಿ ಫ್ಲೇವರ್ ಬೇಕು, ಮಾವಿನ ಹಣ್ಣಿನ ಫ್ಲೇವರ್ ಬೇಕು. ಅದರ ಸಲುವಾಗಿ ನಾವು ಮಾವಿನ ಹಣ್ಣು ಅಷ್ಟು ಹಾಕೀವ್ರಿ. ಮಾವಿನ ಹಣ್ಣು ಪಲ್ಪ್ ತೆಗೆದ ಚಲೋದಂಗೆ ಸ್ವಲ್ಪ ನೈಸ್ ಮಾಡ್ಕೊಳ್ಳೋದ್ರಿ, ಹಾಕಿಬಿಡೋದು. ಬೇಕಂದ್ರೆ ನೀವು ಮಿಕ್ಸಿಗೇನು ಹಾಕ್ಬೋದು, ಬಿಟ್ರೆ ತೊಗೊಂಡನು ನೀವು ಕಡಿಬೋದು. ಬೇಡಪ್ಪ ಅದನ್ನು ಹಾಕಿರಂದ್ರೆ ಹಂಗೆ ಸಣ್ಣ ಆಗಿಬಿಡ್ತೈತ್ರಿ ಅದು. ಈಗ ನಾವು ಅದಕ್ಕೆ 1 ಕಪ್ ರವೆ ತೊಗೊಂಡಿದ್ವಿ, 1.5 ಕಪ್ ಆಗುವಷ್ಟು ಹಾಲು ಹಾಕಿವ್ರಿ ನಾವು. ಹಾಲು ಕೆನೆಬರಿತ ಹಾಲಿತ್ತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ರೀ. ಇಲ್ಲ ಹಂಗೆ ಹಾಲಿತ್ತಂದ್ರೆ ಅದನ್ನು ನಡಿತೈತಿ. ಆದ್ರೆ ಕಾಸಿದ ಹಾಲು ಹಾಕೋದು ಮರಿಬೇಡ್ರಿ. ಹಾಲು ಕಾಸಿ ಇಟ್ಕೋರಿ. ಹಾಲು ಕಾಸಿ ಇಟ್ಕೊಂಡ್ರೆ ಅಂದ್ರೆ ನಾವು ಮಾಡುವಂಥ ಈ ಶಿರಾ ರೆಸಿಪಿ ಐತಲ್ಲ, ಕೇಸರಿ ಬಾತ್ ಅಂತಾರೆ, ಶಿರಾ ಅಂತಾರೆ, ಈ ರೆಸಿಪಿ ಏನೈತಲ್ಲ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ನಾವು ಅದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕೀವ್ರಿ. ಫುಡ್ ಕಲರ್ ಹಾಕ್ತಂದ್ರೆ ಭಾಳ ಕಲರ್ ಚಂದ ಬರ್ತೈತಿ, ಮತ್ತು ನೋಡೋಕ್ಕೂ ಚಂದ ಕಾಣಿಸ್ತೈತಿ, ತಿನ್ನೋಕ್ಕೂ ರುಚಿ ಕೊಡ್ತೈತಿ. ಬೇಕಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಈಗ ನಾವು ಮಾವಿನ ಹಣ್ಣಿಂದ ಮಾಡಾಕತ್ತಿದ್ದವು ಅಂದ ಕೂಡಲೇ ಸ್ವಲ್ಪ ಕಲರ್ ಬರಲ್ಲ ಅಂತೇಳಿ ಫುಡ್ ಕಲರ್ ಯೂಸ್ ಮಾಡೀವ್ರಿ. ಕೇಸರಿ ಬಾತ್ ಅಂದ್ರೆ ಕೇಸರಿ ಕಲರ್ ಇರ್ಬೇಕಲ್ಲ, ಅದರ ಸಲುವಾಗಿ ಕೇಸರಿ ಹಾಕಬೇಕ್ರಿ. ಈಗ ನಾವು ಕೇಸರಿ ಎಂಡಿಗೆ ಹಾಕ್ತೀವಿ. ಈಗ ಕೇಸರಿ ಕಲರ್ ಹಾಕಿವಿ. ಒಂದು ಚಿಟಿಕಿ ಉಪ್ಪು ಹಾಕ್ಬೇಕ್ರಿ. ಉಪ್ಪಿಗಿಂತ ರುಚಿ ಇಲ್ಲ ಅಂತಾರಲ್ಲ, ಸ್ವಲ್ಪ ಒಂದು ಚಿಟಿಕಿ ಉಪ್ಪು ಹಾಕಿ ಅದನ್ನು ಚಲೋದಂಗೆ ತಿರುಗಿಸೋದ್ರಿ. ಒಂದು ಲಿಡ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬಿಟ್ಟು ಬಿಡೋದ್ರಿ. ಈಗ ಆ ಸಕ್ಕರೆ ಎಲ್ಲ ಕೂಡ್ಕೊಂಡೈತ್ರಿ ಅದು ನೋಡ್ರಿ. ನಾವು ಹಿಂಗೆ ತಿರ್ಸಿದ್ರೆ ಅದು ಒಂದು ಇಟು ಹಿಡ್ಕೊಳಂಗಿಲ್ಲ ರೀ, ತಳ ಹಿಡ್ಕೊಳಂಗಿಲ್ಲ ನೋಡ್ರಿ. ಕರೆಕ್ಟಾಗಿ ಬಿಟ್ಕೋತೈತಿ ಅದು. ಹಿಂಗೆ ಬಿಟ್ಕೋತಂದ್ರೆ ಇದಕ್ಕೆ ತುಪ್ಪ ಕರೆಕ್ಟಾಗೈತೆ ಅಂತ ತಿಳಿದು ಇದೆಲ್ಲ ರೆಡಿ ಆದ ನಂತರ ಮತ್ತೆ ಇನ್ನೊಂದು ಚಮಚೆ ತುಪ್ಪ ಆ್ಯಡ್ ಮಾಡ್ಯವ್ರು ನೋಡ್ರಿ. ಹಿಂಗೆ ತುಪ್ಪದಾಗ ರವಾ ಕರ್ದ, ರವಾ ಹುರಿದ ಮತ್ತು ನಾವು ಎಲ್ಲ ರೆಡಿ ಮಾಡಿ ಮತ್ತೆ ಇದಕ್ಕೆ ತುಪ್ಪ ಹಾಕಾಕತ್ತಿದೇವ್ರಿ. ಹಿಂಗೆ ತುಪ್ಪ ಹಾಕಿ ಬಿಟ್ರೆ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಈ ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗನ ಈ ಮಾವಿನ ಹಣ್ಣಿನ ಶೀರಾ ಮಾಡಿಕೊಡ್ರಿ. ನಾವು ಡ್ರೈ ಫ್ರೂಟ್ ಎಲ್ಲ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರ್ಸಾಕತ್ತೀವಿ ನೋಡ್ರಿ. ಈಗ ಡ್ರೈ ಫ್ರೂಟ್ ಹಿಂಗೆ ಹುರಿದದ್ದು ಸೇರಿಸಿ ಮತ್ತೆ ಹಿಂಗೆ ಚಲೋದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದ್ರಿ. ಅಂದ್ರೆ ಇಲ್ಲಿಗೆ ನಮ್ಮದು ಮಾವಿನ ಹಣ್ಣಿನ ಶಿರಾ, ಮಾವಿನ ಹಣ್ಣಿನ ಕೇಸರಿ ಬಾತ ರೆಸಿಪಿ ಕಂಪ್ಲೀಟ್ ಆಯ್ತು ರೀ. ಈಗ ನಾವು ಲಿಡ್ ಮುಚ್ಚಿ ಇನ್ನೊಂದು 2 ನಿಮಿಷ ಇಟ್ಟು ಬಿಡೋದ್ರಿ. ಅಂದ್ರೆ ಪರ್ಫೆಕ್ಟಾಗಿ ಬಾಯ್ಲ್ ಆಕೈತದ.
ಈಗ ನೀವು ನೋಡ್ತಿರ್ಬೋದು, ಸೈಡ್ಗೆ ಎಲ್ಲ ತುಪ್ಪ ಬಿಟ್ಕೊಳಕತ್ತೈತ್ರಿ. ಈಗ ನಾವು ಅದಕ್ಕೆ ಕೇಸರಿ ಹಾಕಿ ಗಾರ್ನಿಷ್ ಮಾಡತ್ತೀವಿ ರೀ. ಕೇಸರಿ ಹಾಕಿತಂದ್ರೆ ಈ ಥರದ ಕಲರ ಇನ್ನೂ ಡಬಲ್ ಆಕೈತೆ ರೀ, ಮಸ್ತ್ ಬರ್ತೈತಿ. ಈಗ ನಮ್ಮದು ಶಿರಾ ರೆಡಿ ಆಗೈತೆ ರೀ, ಕೇಸರಿ ಬಾತ್ ರೆಡಿ ಆಗೈತಿ. ಮಾವಿನ ಹಣ್ಣಿನ ಕೇಸರಿ ಬಾತ ನಿಮ್ಮ ಮನ್ಯಾಗ ಎಲ್ಲರಿಗೂ ಮಾಡಿ ಕೊಡ್ರಿ. ಮತ್ತು ನಮ್ಮ ಈ ಮಾವಿನ ಹಣ್ಣಿನ ಕೇಸರಿ ಬಾತ ಹೆಂಗೆ ಬಂದೈತಿ ಅಂತೇಳಿ ಕಾಮೆಂಟ್ ಒಳಗೆ ಹೇಳೋದ ಮರಿಬೇಡ್ರಿ. ಈ ಸೀಸನ್ ಮುಗಿಯೋದ್ರೊಳಗನ ಈ ಮಾವಿನ ಹಣ್ಣಿನ ಕೇಸರಿ ಬಾತ ನಿಮ್ಮ ಮನೆಯವರಿಗೆ ಮಾಡಿಕೊಡ್ರಿ. ಇದರ ರುಚಿ ಒಂದು ಸಲ ನೋಡೇ ಬಿಡ್ರಿ. ಇಲ್ಲಿ ತನಕ ನೀವು ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಹಿಂಗೆ ನೋಡ್ತಾ ಇರಿ ನಮ್ಮ ಎಲ್ಲ ವಿಡಿಯೋಗಳನ್ನು. ನಮಸ್ಕಾರ, ನಮಸ್ಕಾರ.